ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಚಾಮರಾಜನಗರಕ್ಕೆ ಆಗಮಿಸಿದ ಸ್ವದೇಶಿ ಜಾಗೃತಿ ಸೈಕಲ್ ಜಾಥಾಗೆ ಅದ್ದೂರಿ ಸ್ವಾಗತ. ಪ್ರತಿಯೊಬ್ಬರು ಸ್ವದೇಶಿ ಬಳಸಿ ದೇಶ ಬೆಳೆಸಲು ಮುಂದಾಗಿ: ಬ್ರಿಗೇಡಿಯರ್ ರವಿ ಮುನುಸ್ವಾಮಿ. ಬೆಂಗಳೂರಿನಿಂದ ಚಾಮರಾಜನಗರಕ್ಕೆ ಆಗಮಿಸಿದ ಸ್ವದೇಶಿ ಜಾಗೃತಿ ಸೈಕಲ್ ಜಾಥಾಗೆ ಉದ್ಯಮಿ ನಿತಿನ್ ಕುಮಾರ್, ಮುಖ್ಯ ಶಿಕ್ಷಕ ಮಹದೇವಗೌಡ ಇತರರು ಅದ್ದೂರಿ ಸ್ವಾಗತ ಕೋರಿ ಬರಮಾಡಿಕೊಂಡರು. ಶ್ರೀ ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವ ಸ್ವದೇಶಿ ಜಾಗೃತಿ ಸೈಕಲ್ ಜಾಥಾಯು ಬೆಂಗಳೂರಿನಲ್ಲಿ ಚಾಲನೆಗೊಂಡು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ ಮೂಲಕ ಚಾಮರಾಜನಗರಕ್ಕೆ ಆಗಮಿಸಿದ ಜಾಥಾಗೆ ಶ್ರೀ ಚಾಮರಾಜೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬ್ರಿಗೇಡಿಯರ್ ರವಿ ಮುನುಸ್ವಾಮಿ ಮಾತನಾಡಿ, ನಾಡಿನ ಪ್ರತಿಯೊಬ್ಬ ಯುವಕರು ಬೆಂಗಳೂರಿನಿಂದ ಹಿಡಿದು ಅತ್ಯಂತ ದೂರದ ಗ್ರಾಮಗಳವರೆಗೆ ನಾನು ಈ ಚಳವಳಿಗೆ ಸೇರುವಂತೆ ಆಹ್ವಾನಿಸುತ್ತೇನೆ. ಬನ್ನಿ, ಸ್ವದೇಶಿಯ ಆತ್ಮವನ್ನು ಪುನರ್ಜೀವಗೊಳಿಸೋಣ. ನಮ್ಮ ಮಣ್ಣಿನಲ್ಲಿ ಬೇರು ಬಿಟ್ಟ, ನಮ್ಮ ಕೈಗಳಿಂದ ರೂಪುಗೊಂಡ, ನಮ್ಮ ದೃಷ್ಟಿಯಿಂದ ಮುನ್ನಡೆಯುವ ಉದ್ಯಮಗಳನ್ನು, ಸಂಸ್ಥೆಗಳನ್ನು, ರಫ್ತು ಸಾಮ್ರಾಜ್ಯಗಳನ್ನು ನಿರ್ಮಿಸೋಣ ಎಂದರು. ವರದಿ ಗೂಳಿಪುರ ಮಣಿಕಂಠ ನಾಯಕ.
ಸ್ವದೇಶ ಬಳಸಿ ದೇಶ ಬೆಳೆಸಿ. ನಮ್ಮ ಇದು ಪ್ರಧಾನಿಯವರ ವಿಷಯ ಸ್ವದೇಶಿ ಅಪ್ನಾವ್, ಸ್ವದೇಶಿ ಅಪ್ನಾವ್, ದೇಶ್ ಬಚಾವ್. ಅದನ್ನೇ ನಾವು ಸ್ವಲ್ಪ ಎರಡನೇ ಇದರಲ್ಲಿ ಬದಲಾಯಿಸಿ ದೇಶ್ ಬಡಾವ್ ಅಂತ ಒಂದು ಇದು, ಅದೇ ದೇಶ ಬಳಸಿ ಅಂತ ಹೇಳ್ಬಿಟ್ಟು. ಇದರ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂಥ ನಮ್ಮ ವಸ್ತುಗಳು ಜನರೆಲ್ಲ ಪ್ರಯೋಗ ಮಾಡಬೇಕು. ವಸ್ತುಗಳು ಅಂತ ಹೇಳಿದ್ರೆ ಬರೀ ಮೆಷಿನರಿ ಮಾತ್ರ ಅಲ್ಲ, ಎಲೆಕ್ಟ್ರಾನಿಕ್ಸ್ ಅಂತ ಅಲ್ಲ, ನಮ್ಮ ರೈತರು ಬೆಳೆಯುವಂಥ
ಆಹಾರೋತ್ಪನ್ನ ಧಾನ್ಯಗಳು,
ಧಾನ್ಯಗಳು ಮತ್ತೆ ನಮ್ಮ ಸಂಸ್ಕೃತಿ ಎಲ್ಲ ಮಾಡಬೇಕು.
ಕಲ್ಚರ್.
ಯಾಕೆಂದ್ರೆ ನಾವೀಗಲೇ ಇದಕ್ಕೆ ಮುಂದೆ ತಂದೆ ತಾಯಿ ಮುಗ್ತಾ ಇದ್ವಿ, ಇದು ಗುರುಗಳನ್ನ ಮುಗಿತಾ ಇದ್ವಿ, ಅದೆಲ್ಲ ಈಗಲೇ ಹಾಳಾಗೋಗ್ತಾ ಇದೆ. ಪ್ರಪಂಚನೇ ನಮ್ಮನ್ನು ನೋಡಿ ನಮ್ಮನ್ನೇ ನಮ್ಮ ಸಂಸ್ಕೃತಿ ಕಲಿತಾ ಇದೆ. ಸೊ ನಾವು ಪಶ್ಚಿಮದ ಸಂಸ್ಕೃತಿನೇ ಅಳವಡಿಸ್ಕೊಳ್ತಾ ಇದ್ದೀವಿ. ಅದೆಲ್ಲ ಬಿಟ್ಟು ನಾವು ನಮ್ಮ ಸಂಸ್ಕೃತಿ ಬರಬೇಕು. ಈ ನಮ್ಮ ದೇಶದಲ್ಲಿ ಉತ್ಪನ್ನ ಆಗುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡ್ರೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಒಳ್ಳೇದಾಗತ್ತೆ, ಉತ್ಪಾದನೆ ಮಾಡೋರ್ಗು ಒಳ್ಳೇದಾಗತ್ತೆ, ರೈತರಿಗೂ ಒಳ್ಳೇದಾಗುತ್ತೆ. ಮುಖ್ಯವಾಗಿ ರೈತರುಗಳಿಗೆ ಭಾಳನೇ ಶ್ರಮ ಆಗ್ತಿದೆ. ಅವ್ರಿಗೂ ಈಗಲೇ ಒಂದು ಕೆಜಿಗೆ ಒಂದು 50 ಪೈಸಾ 1 ರೂಪಾಯಿ ಹೆಚ್ಚು ಕೊಟ್ಟರೆ ಒಂದು 100 ವರ್ಷ ಇದು 100 ಮಂದಿ ಮಾಡಿದ್ರೆ ಅವ್ರಿಗೊಂದು 100 ರೂಪಾಯಿ ಸಿಗುತ್ತೆ, ಒಬ್ರಿಗೆ 1 ರೂಪಾಯಿ ಹೋಗುತ್ತೆ. ಅದನ್ನ ಎಲ್ಲರೂ ತಿಳ್ಕೊಬೇಕು. ಅದು ಅಲ್ಲದೆ ಆ ರೈತರು ಉತ್ಪಾದನೆ ಮಾಡುವಂಥ ಧಾನ್ಯಗಳನ್ನ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಯಾಕಂದ್ರೆ ಚಿಕ್ಕ ಮಕ್ಕಳಿಂದ ಇವೆಲ್ಲ ನಾವು ನೋಡಿಲ್ಲ, ಪಿಜ್ಜಾ ಬರ್ಗರ್ ಆ ಥರ ಎಲ್ಲ.
ಆಮೇಲೆ ಮುಖ್ಯವಾಗಿ ಈಗ ಸಾಕಷ್ಟು ಪೇಮೆಂಟ್ ಆ್ಯಪ್ಸ್ ಇದೆ, ಗೂಗಲ್ ಪೇ, ಫೋನ್ಪೇ, ಆ ಥರ. ಬಟ್ ಸುಮಾರು ಜನಕ್ಕೆ ಗೊತ್ತಿಲ್ಲ ಭೀಮ್ ಅಂತ ಒಂದು ಪೇ ಇದೆ ಅಂತ. ಅದು ಭಾರತ ಸರ್ಕಾರದ್ದು ಭಾಳ ಸೇಫ್ ಪೇಮೆಂಟ್ ಆ್ಯಪು. ಒಂದು 2-3 ಪೇಮೆಂಟ್ ಮಾಡಿದ್ರೆ ನಮಗೆ ವಾಪಸ್ಸು ಬರುತ್ತೆ ದುಡ್ಡು. ಹೆಚ್ಚು ಕಡಿಮೆ ನಮಗೊಂದು ತಿಂಗಳಿಗೆ ಒಂದು 150-200 ರೂಪಾಯಿ ವಾಪಸ್ ಬರ್ತಿದೆ. ಯಾಕೆಂದರೆ ನಾನು ಯಾವ ಪೇಮೆಂಟ್ ಆ್ಯಪನ್ನು ಉಪಯೋಗಿಸೋದಿಲ್ಲ. ಇಲ್ಲಿ ಸುಮಾರು ಜನ ಅದೇ ಆ್ಯಪ್ಗಳು ಉಪಯೋಗಿಸಿದ್ದಾರೆ. ನಾನು ಈಗಲೇ ತಮಿಳ್ನಾಡಲ್ಲಿ ಪ್ರವಾಸ ಹೋಗಿದ್ವಿ, ಕನ್ಯಾಕುಮಾರಿ ತನಕ. ಯಾರೋ ಹಿಂಗೆ ಸೈಕಲ್ ಪಂಕ್ಚರ್ ಶಾಪಲ್ಲಿ ಪೇಮೆಂಟ್ ಮಾಡೋಕೆ ಹೋದೆ, ಈ ಥರ ಭೀಮ್ ಆ್ಯಪ್ ಇಲ್ವಾ ಅಂತ ಹೇಳಿ, ಏನು ಸರ್ ಭೀಮ್ ಆ್ಯಪ್ ಅಂತ ಹೇಳಿದ್ರೆ ಅದು ಡೌನ್ಲೋಡ್ ಮಾಡ್ಕೊಟ್ರು ಒಬ್ಬರಿಗೆ. 4-5 ಜನ ಅಕ್ಕಪಕ್ಕದಲ್ಲಿದ್ದರು, ಎಲ್ಲರೂ ಡೌನ್ಲೋಡ್ ಮಾಡ್ಕೊಂಡ್ರು. ಇನ್ನು ಉಳಿದವ್ರಿಗೂ ಹೇಳಬೇಕು ಅಂತ ಹೇಳಿದಕ್ಕೆ ಅವ್ರು ಎಸ್ ನಾವು ಹೇಳ್ತೀವಿ ಸರ್ ಅಂತ ಹೇಳಿದರು. ಸೊ ಆ ಥರ ಒಂದು ಜನರಿಗೆ ಮನಸ್ಸಲ್ಲಿ ಪ್ರೇರಣೆ ಬರಬೇಕು. ನಮ್ಮ ದೇಶ ವಸ್ತುಗಳನ್ನು ನಾವು ಉಪಯೋಗಿಸ್ಬೇಕು. ನಮ್ಮ ದೇಶದ ಆರ್ಥಿಕ ಸ್ಥಿತಿ ಹೆಚ್ಚಾದರೆ ಅಲ್ಲಿಂದ ಬರೋ ಹಣನೇ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ಸಾಮಾನ್ಯ ಎಲ್ಲ ಜನರಿಗೂ ಒಳ್ಳೆಯ ಆರೋಗ್ಯ ಸೌಲಭ್ಯ, ಮತ್ತು ಸಂಶೋಧನಾ ಇಲಾಖೆಗಳಲ್ಲಿ ನಮ್ಗೆ ಇದು ಮಾಡಬೇಕು. ಈಗಲೇ ಆಪರೇಷನ್ ಸಿಂಧೂರಲ್ಲಿ ಎಲ್ಲರೂ ಅದು ಆಕಾಶ್ ಅಂದರೆ ಏನು, ಬ್ರಹ್ಮೋಸ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಈಗ ಎಲ್ರಿಗೂ ಗೊತ್ತು what is Akash and what is BrahMos. ಆ ಆಕಾಶನ ಡಿಸೈನ್ ಮಾಡಿದ್ರು ಬ್ಯಾಂಗ್ಳೂರಲ್ಲಿ ಯೂನಿವರ್ಸಿಟಿ ವಿಶ್ವೇಶ್ವರ ಕಾಲೇಜಲ್ಲಿ ಓದಿದಂಥ ಒಂದು ಇಂಜಿನಿಯರು. ಸೊ ಸುಮಾರು ದಿವಸದಿಂದ ಇದೆಲ್ಲ ಇನ್ವೆಸ್ಟ್ ಮಾಡಿರೋದ್ರಿಂದ ಈ ಥರ ಒಂದು ಸ್ಥಿತಿಗೆ ನಾವು ಬಂದಿದ್ದೀವಿ. ಅದು ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೇಳಿದ್ರೆ ನಾವು ಈ ನಮ್ಮ ಸ್ವದೇಶಿ ವಸ್ತುಗಳೇ ಇದು ಅಳವಡಿಸ್ಕೋಬೇಕು. ಈಗ ಇದರಿಂದ ನಾನು ಕೇಳ್ಕೊಳ್ಳೋದು ಎಲ್ರಿಗೂ ಏನು ಅಂತ ಹೇಳಿದ್ರೆ, ಎಲ್ಲರೂ ಸ್ವದೇಶ ಬಳಸಿ, ದೇಶ ಬಳಸಿ. ಈಗ ಈ ಪರಿಪೂರ್ಣ ಸನಾತನ ಆಯುರ್ವೇದಿಕ್ ಟ್ರಸ್ಟು ಅವ್ರಿಗೂ ಮೆಜಾರಿಟಿ ನಮಗೆ ಸಹಕಾರ ಅವ್ರ ಕಡೆಯಿಂದ ಬರ್ತಿದೆ. ಸೈಕಲ್ ಮಾರಾಟ ಮಾಡಿದವರು ಸೈಕಲ್ ವರ್ಲ್ಡ್ ಅಂತ ಬೆಂಗಳೂರಿಂದ, ಅವರನ್ನು ಸಾಕಷ್ಟು ನಮಗೆ ಸಹಕಾರ ಮಾಡಿದ್ದಾರೆ. ಸೈಕಲ್ ಮೇಲೆ ರಿಯಾಯಿತಿ ಬೇಕಾದಷ್ಟು ಕೊಟ್ಟಿದ್ದಾರೆ. ಭಾರತದ ಸೈಕಲ್ಗಳು ಇಲ್ಲ ನಾವೆಲ್ಲ ಉಪಯೋಗಿಸ್ತಾ ಇರೋದು. ಮತ್ತು ರೋಟರಿಯಿಂದನೂ ನಮಗೆ ಇದು ಬಂದಿದೆ. ನಿನ್ನೆ ಲಯನ್ಸ್ ಕ್ಲಬ್ ಅವರು ಸ್ವಲ್ಪ ನಮಗೆ ಮಂಡ್ಯದಲ್ಲಿ ಸ್ವಾಗತಿಸಿ ಅವರು ನಮ್ಗೆ ಇದು ಮಾಡಿದ್ರು. ಎಲ್ರಿಗೂ ನನ್ನ ವಂದನೆಗಳು. ಅಷ್ಟೇ ಅಲ್ಲ, ಎಲ್ಲರೂ ನಾನು ಕೇಳ್ಕೊಳ್ಳೋದು ಒಂದೇನೆ, ನಮ್ಮ ಸ್ವದೇಶದ ವಸ್ತುಗಳನ್ನೇ ನಾವು ಯಾವತ್ತೂ ಕೈ ಬಿಡಬಾರ್ದು. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಸರ್, ಈಗ ಬೆಂಗಳೂರಿಂದ ಪ್ರಾರಂಭ ಆಗಿದೆ. ಈಗ ಯಾವ ಜಿಲ್ಲೆ ಆಗಿದೆ ಸರ್? ಈಗ ಯಾವ ಜಿಲ್ಲೆ ಆಗಿದೆ?
ನಾವು ಈಗ ರಾಮನಗರ, ಮಂಡ್ಯ ಆಗಿದೆ. ಇವತ್ತು ಬೆಂಗಳೂರು ರೂರಲ್ ಆ್ಯಂಡ್ ಸ್ವಲ್ಪ ಅರ್ಬನ್ ಆಗಿದೆ. ಇವತ್ತು ಚಾಮರಾಜನಗರ ಜಿಲ್ಲೆ. ನಾಳೆ ಬೆಳಗ್ಗೆ ನಾವು ಗುಂಡ್ಲುಪೇಟೆಗೆ ಹೋಗ್ತೀವಿ. ನಂಜನಗೂಡು ಚಾಮರಾಜನಗರಲ್ಲಿ ಬರುತ್ತಾ?
ಇಲ್ಲ ಇಲ್ಲ, ಮೈಸೂರು.
ಹಾಂ, ನಂಜನಗೂಡು.
ಸರ್, ಒಟ್ಟು 31 ಜಿಲ್ಲೆಗಳನ್ನು ಭೇಟಿ ಕೊಡ್ತಿದ್ದಾರೆ ಅಭಿಯಾನ.
ಇಡೀ ಭಾರತದಲ್ಲಿ 3500 ಕಿಲೋಮೀಟರ್ ನಾವು ಪ್ರವಾಸ ಮಾಡ್ತಿದ್ದೀವಿ.
31 ಜಿಲ್ಲೆಗಳು, 100ಕ್ಕೂ ಹೆಚ್ಚು ತಾಲೂಕುಗಳು, ಸಾವಿರಾರು ಹಳ್ಳಿಗಳು, ಇಷ್ಟನ್ನು ಕವರ್ ಮಾಡ್ತೀವಿ. 37 ದಿನಗಳ ಕಾಲ ನಡೀತಾ ಇದೆ. 17 ಜನ ರೈಡರ್ಸ್ ಇದ್ದಾರೆ,
17 ಜನ ಇದ್ದೀವಿ. ಅದಲ್ಲಿ ಅತಿ ಯುವಕರು 77 ವರ್ಷ.
3 ಜನ ಮಹಿಳೆಯರಿದ್ದಾರೆ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಆ?
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.